ಈ ಪುಸ್ತಕದಲ್ಲಿ ಏನು ಹೇಳಕ್ಕೆ ಹೋಗಿದ್ದಾರೆ ಅಂತ ಓಶೋ ಅವರು ಹೇಳುತ್ತಿದ್ದೇನೆ. ಅಂದರೆ ಅವರು ಇಪ್ಪತ್ತೊಂದನೇ ವಯಸ್ಸಿಗೆ ಜ್ಞಾನೋದಯ ಹೊಂದಿದಂಥ ಒಂದು ಸದ್ಗುರು ಅಂತ ಹೇಳ್ಬೋದು. ಅವರು ಜ್ಞಾನೋದಯ ಹೊಂದಿದಿಂದ ಆಮೇಲೆ ಅವರು ಭೂತಕಾಲಕ್ಕೆ ಅಂಟುಕೊಂಡಿರೋದಿಲ್ಲ. ಅಂದರೆ ಭೂತಕಾಲದ ಅಂದರೆ ಹಿಂದಿಂದೆಲ್ಲ ಜ್ಞಾಪಿಸ್ಕೋದಿಲ್ಲ. ಆದರೆ ಅವರು ಒಂದು ಸಂದರ್ಭದಲ್ಲಿ ಭೂತಕಾಲಕ್ಕೆ ಹೋಗಿ ಅವ್ರದ್ದು ಬಾಲ್ಯದ ಅವಸ್ಥೆಯಲ್ಲಿ ಒಂದು ಎಲ್ಲ ಘಟನೆಗಳನ್ನು ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಈ ಪುಸ್ತಕದಲ್ಲಿ ಏನು ಅವರು ಸಣ್ಣಂದ್ರತ ಅವರು ಏನೇನು ಕಲಿತ್ರು ಅಥವಾ ಅವರ ಸ್ವಾತಂತ್ರ್ಯದ ಬಗ್ಗೆ ಹೇಳಬೇಕಂದ್ರೆ ಅವ್ರು ಸಣ್ಣಂದ್ರತನ ಒಂದು ಚರ್ಚಾಕೂಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತ ವಿಜೇತ ಆದಂಥ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು. ಅಲ್ಲಿಂತ್ರ ಮುಂದೆ ಆ ವಿಜೇತ ಆದಂಥ ಬಹುಮಾನವನ್ನು ವಿಜೇತ ಆದಂತಹ ಬಹುಮಾನವನ್ನು ಅವರು ಕಪ್ ಇರ್ತದಲ್ಲ ಅದನ್ನು ಬಾವ್ಯಾಗ ಎಸೆದು ಬಿಡ್ತಾರೆ. ಆ ಸರ್ಟಿಫಿಕೇಟು ಬಾವ್ಯಾಗ ಎಸಿತಾರೆ. ಒಂದು ಸಂದರ್ಭದಲ್ಲಿ ಅವ್ರು ಸ್ವಾತಂತ್ರ್ಯವನ್ನು ಯಾವ ರೀತಿ ಅನುಭವಿಸಿದ್ರು ಅಂದರೆ ಅವರು ಯಾರ ಮಾತನ್ನು ಕೇಳ್ತಿರ್ಕಿಲ್ಲ. ಆದ್ದರಿಂದ ಅವರು ಮುಂದೆ ಆ ಶಾಲಿ ಸರ್ಟಿಫಿಕೇಟ್ ಅದಾವಲ್ಲ, ಅವರ ಎಜುಕೇಷನ್ ಮುಗಿದ ಬಳಿಕ ಅವನ್ನ ಸುಟ್ಟು ಹಾಕಿದರು. ಈ ಪುಸ್ತಕದಲ್ಲಿ ಆ ಮಾಹಿತಿ ಇದೆ. ಮತ್ತು ಅವರು ಈ ನಾ ಈ ತಂದೆ ತಾಯಿನ ಚೂಸ್ ಮಾಡೋದು ಇರ್ತದಲ್ಲ ಅವ್ರ ಹುಟ್ಟೋಕ್ಕಿಂತ ಮೊದಲೇ, ಅದನ್ನು ನಾ ಯಾಕೆ ಇವ್ರನ್ನ ತಂದೆ ತಾಯಿ ಆಯ್ಕೆ ಮಾಡ್ಕೊಂಡೀನಿ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಮತ್ತು ಅದೇ ರೀತಿ ಈ ಅವರು ಸಣ್ಣಂದ್ರತ ಅವ್ರ ತಂದೆ ತಾಯಿನ ಮನೆಯಲ್ಲಿ ಭಾಳ ಜನ ಇರ್ತಾರೆ ಓಶೋ ಅವ್ರ ಮನೆಯಲ್ಲಿ. ಆದ್ದರಿಂದ ಅವರು ನಾನಿ ನಾನಾ ಅನ್ನೋ ಒಂದು ಫ್ಯಾಮ್ಲಿ ಇರುತ್ತೆ, ಅವ್ರ ಮನೆಯಲ್ಲಿ ಇವರು ವಾಸ ಮಾಡುತ್ತಾರೆ. ಮುಂದೆ ಅವರು ತಂದೆ ತಾಯಿನ ಪ್ರಥಮ ಶಿಷ್ಯರಾಗಿ ಅವರು ಜ್ಞಾನೋದಯ ಹೊಂದಿದ ಬಳಿಕ ಅವ್ರನ್ನ ಸೇರ್ಪಡೆ ಮಾಡ್ಕೋತಾರೆ ಅವರ ಶಿಷ್ಯರ ಬಳಗದಲ್ಲಿ. ಅದೇ ರೀತಿ ಇಪ್ಪತ್ತೊಂದನೇ ವಯಸ್ಸಿಗೆ ಇವರಿಗೆ ಜ್ಞಾನೋದಯ ಹೊಂದುತ್ತೆ. ಆ ವಿಷಯವನ್ನು ಈ ಪುಸ್ತಕದಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ. ಅದೇ ರೀತಿ ಅವರು ಸ್ವಾತಂತ್ರ್ಯವನ್ನು ಯಾವ ರೀತಿ ನಾನು ಏನು ಬೇಕಾದಿಲ್ಲಕ್ಕೂ ಒಂದು ಸ್ವಾತಂತ್ರ್ಯವನ್ನು ನಾನು ಬಿಡುವುದಿಲ್ಲ ಅನ್ನೋ ಒಂದು ಹಠ ಅವ್ರದ್ದು ಈ ಪುಸ್ತಕದಲ್ಲಿ ತಿಳಿಯಪಡಿಸಿದ್ದಾರೆ. ಅದೇ ರೀತಿ ಅವರು ಯಾರ್ಯಾರ ಜೊತೆ ಏನೇನು ಸ ಮಾತಾಡಿದ್ದು ಅಥವಾ ಪಾಗಲ್ ಬಾಬಾ ಇರ್ಬೋದು ಅಥವಾ ಮಗ್ ಮಗ್ ಬಾಬಾ ಅನ್ನೋ ಹೆಸರಿರ್ಬೋದು ಅಥವಾ ಹಲವಾರು ರೀತಿ ಜನರ ಜೊತೆ ಒಂದು ಬೆರೆತಿರ್ತಕ್ಕಂಥ ವಿಷಯವನ್ನು ಈ ಪುಸ್ತಕದಲ್ಲಿ ಹಂಚ್ಕೊಂಡಿದ್ದಾರೆ. ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಅದೇ ರೀತಿ ಇವರು ಮುಂದೆ ಏನು ಹೇಳ್ತಾರಂದರೆ, ಇವರು ಅವರ ಸಾವಿನ ಬಗ್ಗೆ ಒಂದು ಸ್ವಲ್ಪ ಪ್ರಸ್ತಾವನೆ ಮಾಡಿದ್ದಾರೆ. ಅವ್ರ ನಾನಿ ನಾನಾ ಸಾವು ಸತ್ತ ಬಳಿಕ ಅಥವಾ ನಾನಿ ಸತ್ತ ಬಳಿಕ ನಾ ಯಾವ ರೀತಿ ಒಂದು ಸಂಕಟ ಅನುಭವ್ಸೀನಿ ಅಥವಾ ಅದರಿಂದ ಏನು ಸ್ವಾತಂತ್ರ್ಯ ಪಡ್ಕೊನಿ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ.
ಅದೇ ರೀತಿ ಇವರು ಈ ಪುಸ್ತಕದಲ್ಲಿ ಒಂದು ಅಂದರೆ ಹಿಂದಿನ ಜನ್ಮದಾಗ ಎಷ್ಟು ವರ್ಷದಿಂದ ನಾ ಜನ್ಮ ತೊಗೊಂಡೇನೆ ಅನ್ನೋದನ್ನು ಒಂದು ವಿವರಣೆ ಮಾಡಿದ್ದಾರೆ. ಅಂದರೆ ಒಂದು ಎಷ್ಟು ನಾವು ನೂರು ವರ್ಷ ಏಳ್ನೂರು ವರ್ಷಗಟ್ಟಲೆ ಗ್ಯಾಪ್ ಬಿಟ್ಟು ಆ ಜನ್ಮ ತೊಗೋಬೇಕಾಯ್ತು, ಯಾಕೆ ನಾ ಇದೇ ಮನ್ಯಾಗ ಜನ್ಮ ತೊಗೊಂಡೆ ಅನ್ನೋದನ್ನು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ಓಶೋರವರು ತಿಳಿಸಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು ಖಂಡಿತ. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.